ಅಮೃತ್ ಮಹಲ್ ಕರ್ನಾಟಕದ ಅಜರಾಮರ ಪರಂಪರೆ. ಕರ್ನಾಟಕದ ಮಣ್ಣು ಸದಾ ಶೌರ್ಯ, ಸಂಸ್ಕೃತಿ ಮತ್ತು ಪೌರಾಣಿಕ ಪರಂಪರೆಗಳಿಂದ ತುಂಬಿತ್ತು. ಆ ಮಣ್ಣಿನಲ್ಲಿ ಜನಿಸಿದ ಒಂದು ಜಾತಿ ಕಾಲಕ್ಕೂ ಮೀರಿದ ಬಲ, ಸಹನಶಕ್ತಿ ಮತ್ತು ಗೌರವದ ಪ್ರತೀಕ. ಅದೇ ಅಮೃತ್ ಮಹಲ್ ತಳಿ. ಇದು ಕೇವಲ ತಳಿಯಲ್ಲ, ಇದು ಐನೂರು ವರ್ಷದ ಇತಿಹಾಸದ ಜೀವಂತ ಸಾಕ್ಷಿ. ತುಮಕೂರು, ಚಿಕ್ಕಮಗಳೂರು, ಚಿತ್ರದುರ್ಗ ಈ ಮೂರು ಜಿಲ್ಲೆಗಳಲ್ಲಿ ಹರಡಿರುವ ಕವಲುಗಳು ಇವೇ ಅಮೃತ್ ಮಹಲ್ನ ನಿಜವಾದ ಮನೆ. ಗುಡ್ಡಗುಂಡಿಗಳು, ಬಿಸಿಲಿನ ಹೊನಲು, ಮಳೆಗಾಲದ ಕಷ್ಟ ಯಾವುದರನ್ನೂ ಹೆದರುವ ಜಾತಿಯಲ್ಲ ಇದು. ಇದು ನಾಡಿನ ಹೆಮ್ಮೆ, ನಾಡಿನ ಗವಸು. ಅಮೃತ್ ಮಹಲ್ನ ಜನ್ಮ. ಅಮೃತ್ ಮಹಲ್ ಜಾತಿಯ ನಿರ್ಮಾಣವು ಮೈಸೂರು ಅರಸರ ಕಾಲಕ್ಕೆ ಹೋಗಿ ಸೇರುತ್ತದೆ. ಒಡೆಯರು ಈ ಜಾತಿಯನ್ನು ಕಡೆಯಾಗಿ ಬೆಳೆಸಿದರು. ಅವರು ಈ ಜಾತಿಯನ್ನು ಅಮೃತ ಮಹಿಷ ಎಂದು ಕರೆಯುತ್ತಿದ್ದರು. ಮತ್ತೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಕಾಲಕ್ಕೆ ಬಂದಾಗ ಈ ಜಾತಿಯ ಮಹತ್ವ ಶಿಖರಕ್ಕೇರಿತು. ಇಂದು ನಮಗೆ ಹಸು ಎಂದರೆ ಕೃಷಿ ಕೆಲಸದ ಪ್ರಾಣಿ ಎಂದು ಕಂಡರೂ, ಟಿಪ್ಪು ಸುಲ್ತಾನದ ಕಾಲದಲ್ಲಿ ಅಮೃತ್ ಮಹಲ್ ಜಾತಿ ಯುದ್ಧದ ಹೃದಯವಾಗಿತ್ತು. ಇವರು ಸೈನ್ಯಕ್ಕೆ ಬಂಡಿ ಎಳೆಯುತ್ತಿದ್ದರು, ಸರಕುಗಳನ್ನು ಸಾಗಿಸುತ್ತಿದ್ದರು. ವೈರಿ ಪ್ರದೇಶದಲ್ಲೂ ಗಂಟೆಗಳ ಕಾಲ ಶ್ರಮವಿಲ್ಲದೆ ಓಡುತ್ತಿದ್ದರು. ವೇಗ, ಬಲ, ಸಹನಶಕ್ತಿ ಈ ಮೂರನ್ನೂ ಒಂದೇ ಜಾತಿಯಲ್ಲಿ ಕಂಡು ಟಿಪ್ಪು ಸುಲ್ತಾನ್ ಅಮೃತ್ ಮಹಲ್ ಗಾರ್ಡ್ ಎಂಬ ವಿಶೇಷ ದಳವನ್ನೇ ನಿರ್ಮಿಸಿದನು. ಅಮೃತ್ ಮಹಲ್ ಹಸುಗಳು ಬಿಳಿ, ನಸುಬೂದು, ಬೂದು ಬಣ್ಣಗಳಲ್ಲಿ ಕಾಣಸಿಗುತ್ತವೆ. ಬಲಿಷ್ಠ ದೇಹ, ಕುದ್ದಮಿ ಕುತ್ತಿಗೆ, ದೊಡ್ಡ ಕೊಂಬುಗಳು ಮತ್ತು ಅತಿ ಮುಖ್ಯವಾಗಿ ಕಾಲಗಳನ್ನು ಕಳೆಯುವ ಶಕ್ತಿ. ಇವುಗಳಿಗೆ ಕಡಿಮೆ ಆಹಾರ ಸಾಕು. ಕಷ್ಟ ಪ್ರದೇಶಗಳಿಗೆ ಅತ್ಯಂತ ಸೂಕ್ತ. ಅತಿ ಉಷ್ಣ, ಅತಿ ಚಳಿ ಯಾವುದಕ್ಕೂ ಹಿಂಜರಿಯದು. ಹಾಲು ಪ್ರಮಾಣ ಹೆಚ್ಚು ಇಲ್ಲ, ಆದರೆ ಹಾಲಿನ ಗುಣಮಟ್ಟ ಅತ್ಯುನ್ನತ. ಇದರ ಹಾಲು ಎ ಟು ಹಾಲು, ಕರುಳು, ಹೃದಯ ಶಕ್ತಿಗೆ ಉತ್ತಮ. ಕೃಷಿ ಕೆಲಸ, ಬಂಡಿ ಎಳೆಯುವುದು ಮತ್ತು ದೊಡ್ಡ ಹೊರೆಗಳನ್ನು ಹೊರೆಯುವುದು ಇದೆಲ್ಲಕ್ಕೂ ಅಮೃತ್ ಮಹಲ್ ಅಗ್ರಸ್ಥಾನದಲ್ಲಿದೆ. ಒಂದು ಕಾಲದಲ್ಲಿ ಸಾವಿರಾರು ಹಸುಗಳಿದ್ದ ಕವಲುಗಳು ಇಂದು ಹಲವಣೆ ಖಾಲಿಯಾಗಿವೆ. ಭೂಮಿಗಳು ಕೈತಪ್ಪಿಲವು, ಜಾತಿ ಸಂಖ್ಯೆ ಕುಗ್ಗುತ್ತಿದೆ. ಆದರೆ ಇನ್ನೂ ನಂಬಿಕೆಯಿದೆ. ಕರ್ನಾಟಕ ಸರ್ಕಾರ, ಕೆಲವು ಖಾಸಗಿ ಸಂರಕ್ಷಣಾ ಕೇಂದ್ರಗಳು ಈ ಜಾತಿಯನ್ನು ಉಳಿಸಲು ಮತ್ತೆ ನಿಲ್ಲಿವೆ. ತುಮಕೂರಿನ ಅಮೃತ್ ಮಹಲ್ ಕವಲುಗಳಲ್ಲಿ ಇಂದು ವಿಶೇಷ ಸಂರಕ್ಷಣಾ ಯೋಜನೆ ನಡೆಯುತ್ತಿದೆ. ಸಾವಿರಾರು ಎಕರೆಗಳಲ್ಲಿ ಈ ಜಾತಿಯನ್ನು ಸ್ವತಂತ್ರವಾಗಿ ಮೇಯಲು ಬಿಡಲಾಗುತ್ತದೆ. ಪ್ರಕೃತಿ, ಆಹಾರ, ಮಣ್ಣು, ಹವಾಮಾನ ಎಲ್ಲವೂ ಇವರಿಗೆ ಸಿದ್ಧವಾಗಿದೆ. ಜಾತಿ ನಿಧಾನವಾಗಿ ಪುನರುತ್ಥಾನಗೊಳ್ಳುತ್ತಿದೆ. ಒಂದು ಜಾತಿ ನಾಶವಾಗುವುದು ಎಂದರೆ ಒಂದು ಪರಂಪರೆ ನಾಶವಾಗುವುದು. ಪ್ರಕೃತಿಯ ಸಮತೋಲನಕ್ಕೆ ಹೊಡೆತ.
ಅಮೃತ್ ಮಹಲ್ ತಳಿ ಕೇವಲ ಪಶುಜಾತಿಯಲ್ಲ, ಇದು ನಮ್ಮ ಸಂಸ್ಕೃತಿಯ ಶಕ್ತಿ, ಗ್ರಾಮೀಣ ಜೀವನದ ಹೆಮ್ಮೆ ಮತ್ತು ಸಾವಿರಾರು ವರ್ಷಗಳಿಂದ ಬಂದ ಮಣ್ಣಿನ ಗುರುತು. ಬಲ, ಸಹನಶಕ್ತಿ ಮತ್ತು ನಂಬಿಕೆ ಇವೆಲ್ಲದರ ಸಂಕೇತವಾದ ಅಮೃತ್ ಮಹಲ್ ಜಾತಿ ನಮ್ಮ ಹೊತ್ತುಕೊಳ್ಳುವ ಹೊಣೆಗಾರಿಕೆ. ಇದನ್ನು ಕಾಪಾಡೋಣ, ಹೆಚ್ಚಿಸೋಣ. ರೈತನಿಗೂ ಪ್ರಕೃತಿಗೂ ಇತಿಹಾಸಕ್ಕೂ ಇದು ನಮ್ಮ ಕೊಡುಗೆ. ಇಷ್ಟು ನಾನು ಅಮೃತ್ ಮಹಲ್ ತಳಿಯ ಬಗ್ಗೆ ತಿಳಿಸಿದ್ದೇನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ಧನ್ಯವಾದಗಳು.